ಇದ್ದವರು ಇದೆ ಎಂದುಕೊಳ್ಳುತ್ತಾರೆ, ಇಲ್ಲದವರು ಊಹಿಸಿಕೊಂಡು ಸಂತೋಷ ಪಡುತ್ತಾರೆ. ಊಹೆಯ ಉಪ್ಪರಿಗೆ ಮೇಲೆ ಕೂರುವುದು ಸುಲಭ. ಊಹೆಯನ್ನು ಊಹಿಸಿಕೊಳ್ಳುವುದಕ್ಕೆ ದುಡ್ಡಿನ ವೆಚ್ಚವಿಲ್ಲ, ಬಂಡವಾಳದ ಬೇಡಿಕೆ ಇಲ್ಲ. ಊಹೆ ಕಣ್ಣಿಗೆ ಕಾಣಿಸದ ಮಾಯೆ, ಸುಖದ ಸೋಪಾನ, ದುಃಖದ ಅವಮಾನ, ಪ್ರತಿಷ್ಠೆಯ ಸನ್ಮಾನ, ಇಷ್ಟಕ್ಕೆ ಆಹ್ವಾನ, ಕಷ್ಟ ಕಳೆದುಕೊಳ್ಳುವ ತೀರ್ಮಾನ. ಊಹೆ ಉಚಿತ. ದುಃಖ ಸಂತೋಷ ಎರಡೂ ಅದ್ಭುತ. ಸಮಯದ ಅಭಾವ ಅನ್ನಿಸುವುದಿಲ್ಲ. ಊಹೆಗಾಗಿ ಕೂರಬೇಕು, ಮಲಗಬೇಕು ಅನ್ನುವುದು ಏನೂ ಇಲ್ಲ. ಊಹೆಯ ಉಸ್ತುವಾರಿಯ ಜವಾಬ್ದಾರಿ ಮನಸ್ಸು. ಊಹೆಯ ಜೊತೆ ಪ್ರಯಾಣಿಸುವುದು ಕನಸು. ಊಹೆ ವಿಪರೀತವಾದಾಗ ಕಮ್ಮಿಯಾಗುವುದು ಹೃದಯದ ಆಯಸ್ಸು. ಊಹೆಯ ಊರಿನಲ್ಲಿ ಪ್ರಜೆಗಳು ಕೋಟಿ ಕೋಟಿ. ಊಹೆಯ ರಾಜನಿಗಿಲ್ಲ ಸರಿಸಾಟಿ. ಬಡವನೂ ಊಹಿಸಿಕೊಳ್ಳುತ್ತಾನೆ, ಅರಸನೂ ಊಹಿಸಿಕೊಳ್ಳುತ್ತಾನೆ. ಮಾನವ ಕುಲದ ಊಹೆಯ ಅಲೆಗಳಲ್ಲಿ ಬಂದು ಹೋಗುತ್ತಾ ಬರುತ್ತಾ ಮನಸ್ಸಿನಲ್ಲಿ ಪಿಸುಗುಸುಗುಸು ಮಾತನಾಡುತ್ತಾ ಮರೆಯಾಗುವುದು ಊಹೆ.